ನಮಸ್ಕಾರ. ಆಸೀಸ್ ವಿರುದ್ಧದ ಸೆಮಿಫೈನಲ್ ಪಂದ್ಯವನ್ನು ಗೆಲ್ಲಿಸಿಕೊಟ್ಟು ಮ್ಯಾನ್ ಆಫ್ the match ಆಗಿ ಅತ್ತರು Virat Kohli. ಬಳಿಕ ತನ್ನ ಪ್ರಶಸ್ತಿಯನ್ನ ರೋಹಿತ್ಗೆ ನೀಡಿ ಮಾಡಿದರು ದೊಡ್ಡ ಘೋಷಣೆ. ಬಳಿಕ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಆಸೀಸ್ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿಯ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ Virat Kohli ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat Kohli ಅವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. Virat Kohli ಮತ್ತೊಮ್ಮೆ ತಮ್ಮ ಮ್ಯಾಜಿಕ್ ಪ್ರದರ್ಶಿಸಿ ಭಾರತಕ್ಕೆ ಅಮೋಘ ಗೆಲುವು ತಂದುಕೊಟ್ಟಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಸೆಮಿಫೈನಲ್ನಲ್ಲಿ ಬಲಿಷ್ಠ ಆಸ್ಟ್ರೇಲಿಯಾ ವಿರುದ್ಧ ಸ್ಮರಣೀಯ ಇನ್ನಿಂಗ್ಸ್ ಆಡಿದ Virat Kohli 84 ರನ್ಗಳ ಗೆಲುವಿನ ಕಾಣಿಕೆ ನೀಡಿದರು. ತಂಡ ಆರಂಭಿಕ ಆಘಾತದಲ್ಲಿದ್ದಾಗ ಐತಿಹಾಸಿಕ ಇನ್ನಿಂಗ್ಸ್ ಕಟ್ಟಿದ Kohli ಗೆಲುವಿನಂಚಿನಲ್ಲಿ ಎಡವಿದರು. ಆದಾಗ್ಯೂ Kohli ಯ ಆ 84 ರನ್ಗಳು ಆದಾಗಲೇ ತಂಡವು ಗೆಲುವಿನತ್ತ ಕೊಂಡೊಯ್ದಿದ್ದರು. ತಂಡವನ್ನು ಫೈನಲ್ಗೇರಿಸಿದ ಬಳಿಕ ಮಾತನಾಡಿದ Virat Kohli ದಾಖಲೆಗಳಿಗಾಗಿಯೇ ಆಡುತ್ತೇನೆ ಎಂದು ಟೀಕಿಸುವವರ ಬಾಯಿ ಮುಚ್ಚುವ ಕೆಲಸ ನಡೆಸಿದ್ದಾರೆ. ಫೈನಲ್ಗೇರಿದ ಬಳಿಕ ಮಾತನಾಡಿದ Virat Kohli ಈ ರೀತಿಯಾಗಿ ಹೇಳಿದ್ದಾರೆ. ಈ ಪಿಚ್ನಲ್ಲಿ ಜೊತೆ ಆಟ ನಿರ್ಮಿಸುವುದು ಮುಖ್ಯವಾಗಿತ್ತು. ಪರಿಸ್ಥಿತಿಗೆ ಅನುಗುಣವಾಗಿ ಆಡಬೇಕಾಗುತ್ತದೆ. ಆ ನಂತರ ನಾನು ನನ್ನ ಇನ್ನಿಂಗ್ಸ್ ಆಡಲು ಆರಂಭಿಸಿದೆ. ನನ್ನ ಸಮಯ ಕ್ರೀಸ್ನಲ್ಲಿರುವ ನನ್ನ ತಾಳ್ಮೆ, ನಾನು ಆತುರ ಪಡಲಿಲ್ಲ. ನಾನು ತೆಗೆದುಕೊಂಡ ಸಿಂಗಲ್ಸ್ಗಳು ನನಗೆ ಅತ್ಯಂತ ತೃಪ್ತಿಕರ ಭಾಗವಾಗಿದ್ದವು ಎಂದು Kohli ಹೇಳಿದರು. ಮತ್ತು ಮಾತು ಮುಂದುವರಿಸಿದ ಅವರು, ಇನ್ನು ಹೈವೋಲ್ಟೇಜ್ ಪಂದ್ಯದಲ್ಲಿ ಒತ್ತಡವನ್ನು ನಿಭಾಯಿಸುವ ಬಗ್ಗೆ ಮಾತನಾಡಿದ Kohli, ನೀವು ನೆಲಕಚ್ಚಿ ನಿಂತರೆ ಸಾಮಾನ್ಯವಾಗಿ ಎದುರಾಳಿ ತಂಡಗಳು ಪಂದ್ಯವನ್ನು ಕೈಚೆಲ್ಲಿ ಬಿಡುತ್ತವೆ. ಇಲ್ಲಿ ನಿಮ್ಮ ಭಾವನೆಗಳು ನಿಯಂತ್ರಿಸುವುದು ಮುಖ್ಯ. ರನ್ ರೇಟ್ ಪ್ರತಿ ಓವರ್ಗೆ 6 ರನ್ಗಳಿದ್ದರೂ ನಾನು ಚಿಂತಿಸುವುದಿಲ್ಲ ಎಂದರು. ಇದಾದ ಬಳಿಕ Virat Kohli ಬಳಿ ಆಸೀಸ್ ವಿರುದ್ಧದ ಈ ಇನ್ನಿಂಗ್ಸ್ನಲ್ಲಿ ಇದುವರೆಗೂ ನಿಮ್ಮ ಅತ್ಯುತ್ತಮ ಪ್ರದರ್ಶನವೆಂದು ಕೇಳಲಾಯಿತು. ಇದಕ್ಕೆ ಉತ್ತರಿಸಿದ ವಿರಾಟ್, ನನಗೆ ಗೊತ್ತಿಲ್ಲ, ಇದನ್ನ ಅರ್ಥ ಮಾಡಿಕೊಳ್ಳುವುದು ನಿಮಗೆ ಬಿಟ್ಟಿದ್ದು. ನಾನು ಈ ವಿಷಯಗಳ ಬಗ್ಗೆ ಎಂದೂ ಗಮನ ಹರಿಸುವುದಿಲ್ಲ. ನೀವು ಆ ಮೈಲುಗಳ ಬಗ್ಗೆ ಯೋಚಿಸದಿದ್ದರೆ ಅವು ತಾನಾಗಿಯೇ ಸಂಭವಿಸುತ್ತದೆ. ನಾನು ಶತಕ ಬಾರಿಸಿದರೆ ಅದು ಅದ್ಭುತ, ಆದರೆ ಗೆಲ್ಲುವುದು ಮುಖ್ಯ ನನಗೆ. ಈ ವಿಷಯಗಳು ಇನ್ನು ಮುಂದೆ ಮುಖ್ಯವಲ್ಲ ಎಂದು ವಿರಾಟ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ರೋಹಿತ್ ರವರ ಕ್ಯಾಪ್ಟನ್ಸಿ ಟೂರ್ನಿಯುದ್ದಕ್ಕೂ ಉತ್ತಮವಾಗಿತ್ತು. ಅವರಿಗೂ ಕೂಡ ಈ ಅವಾರ್ಡ್ ಸಲ್ಲಬೇಕು, ಏಕೆಂದರೆ ಅವರ ಕ್ಯಾಪ್ಟನ್ಸಿ ಅದ್ಭುತವಾಗಿದೆ. ಬೌಲಿಂಗ್ ಚೇಂಜ್, ಫೀಲ್ಡ್ ಸೆಟಲ್ಮೆಂಟ್ ಎಲ್ಲವೂ ಲೆಜೆಂಡ್ ನಾಯಕನ ಹಾಗೆ ರೋಹಿತ್ ತೆಗೆದುಕೊಳ್ಳುತ್ತಾರೆ. ಬಹುಶಃ ರೋಹಿತ್ ಅವರಿಗೂ ಕೂಡ ಇದು ಕೊನೆಯ ICC event ಆಗಿದೆ. ಹೀಗಾಗಿ ಅವರಿಗೂ ಕೂಡ ಈ man of the match award ಸಲ್ಲಬೇಕು ಎಂದು ಹೇಳುವ ಮೂಲಕ Kohli ದೊಡ್ಡ ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಫೈನಲ್ ಅಲ್ಲಿಯೂ ನಾನು ನನ್ನ ಬೆಸ್ಟ್ ಆಟವನ್ನು ಆಡುವ ಮೂಲಕ ತಂಡಕ್ಕೆ ಗೆಲುವು ತಂದುಕೊಡಲು ಎದುರು ನೋಡುತ್ತಿದ್ದೇನೆ ಎಂದು ವಿರಾಟ್ ಹೇಳಿದ್ದಾರೆ. ನೋಡಿದ್ರಲ್ಲ, ಆಸೀಸ್ ವಿರುದ್ಧ ಭಾರತ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆದ ವಿರಾಟ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.